ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಪ್ರಜ್ಞಾ ವಿವರ್ಧನ ಕಾರ್ತಿಕೇಯ ಸ್ತೋತ್ರವನ್ನು ಹೇಳುತ್ತಾ ಇದ್ದೇನೆ. ಕಾರ್ತಿಕೇಯನ ಈ ಸ್ತೋತ್ರವು ರುದ್ರಯಾಮಲದಲ್ಲಿ ಬರ್ತದೆ. ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಶ್ರದ್ಧಾಭಕ್ತಿಯಿಂದ ಯಾರು ಈ ನನ್ನ 28 ಹೆಸರುಗಳನ್ನು ಪಠಿಸುತ್ತಾರೋ ಅವರು ಮೂಕನಾಗಿದ್ದರೂ ಕೂಡ ಮುಂದೆ ವಾಚಸ್ಪತಿಗಳಾಗ್ತಾರೆ ಅಂತ ಈ ಸ್ತೋತ್ರದ ಫಲಶ್ರುತಿಯಲ್ಲಿ ಸ್ಕಂದ ಹೇಳ್ತಾ ಇದ್ದಾನೆ. ಸ್ಕಂದ ಉವಾಚ ಯೋಗೀಶ್ವರೋ ಮಹಾಸೇನಃ ಕಾರ್ತಿಕೇಯೋಗ್ನಿನಂದನಃ ಸ್ಕಂದಃ ಕುಮಾರಃ ಸೇನಾನೀ ಸ್ವಾಮೀ ಶಂಕರ ಸಂಭವಃ. ಯೋಗಿಗಳ ಒಡೆಯನು, ಅಗ್ನಿದೇವನ ಮಗನಾದ ಮಹಾಸೇನನು, ಕೃತ್ತಿಕೆಯರ ಮಗನಾದ ಕಾರ್ತಿಕೇಯನು, ಪಾರ್ವತಿ ಪುತ್ರ ಸ್ಕಂದನು, ಗಂಗೆಯ ಮಗನಾದ ಕುಮಾರನು, ದೇವಸೇನೆಯ ಒಡೆಯನು, ಸ್ವಾಮಿಯು ಶಂಕರನ ಪುತ್ರನಾದ ಕಾರ್ತಿಕೇಯನಿಗೆ ನಮಸ್ಕಾರಗಳು. ಗಾಂಗೇಯಸ್ತಾಮ್ರಚೂಡಶ್ಚ ಬ್ರಹ್ಮಚಾರೀ ಶಿಖಿಧ್ವಜಃ ತಾರಕಾರಿರುಮಾಪುತ್ರಃ ಕ್ರೌಂಚಾರಿಶ್ಚ ಷಡಾನನಃ. ಗಂಗೆಯ ಪ್ರೀತಿಯ ಪುತ್ರನು, ತಾಮ್ರಚೂಡನ ಪ್ರೀತಿಪಾತ್ರನು, ಬ್ರಹ್ಮಚಾರಿಯು, ನವಿಲುಗರಿಯನ್ನು ಧ್ವಜವಾಗಿ ಹೊಂದಿರುವ, ತಾರಕಾಸುರ ಮತ್ತು ಕ್ರೌಂಚಾಸುರರ ಶತ್ರುವಾಗಿರುವ ಉಮಾಪುತ್ರನಾಗಿರುವ, ಆರು ಮುಖಗಳನ್ನು ಹೊಂದಿರುವ ಕಾರ್ತಿಕೇಯನಿಗೆ ನಮಸ್ಕಾರಗಳು. ಶಬ್ದಬ್ರಹ್ಮಸಮುದ್ರಶ್ಚ ಸಿದ್ಧಃ ಸಾರಸ್ವತೋ ಗುಹಃ ಸನತ್ಕುಮಾರೋ ಭಗವಾನ್ ಭೋಗಮೋಕ್ಷಫಲಪ್ರದಃ. ಶಬ್ದಬ್ರಹ್ಮನ ಜ್ಞಾನಸಾಗರವು ನಿರರ್ಗಳವಾಗಿ ಮಹಾ ಆಧ್ಯಾತ್ಮದ ಜ್ಞಾನವನ್ನು ವಿವರಿಸಬಲ್ಲವನು, ಈಶ್ವರನ ಪುತ್ರನು, ಗುಹನು, ಸನತ್ಕುಮಾರರಂತೆ ಚಿರ ಯೌವನವನ್ನು ಹೊಂದಿರುವ ಪವಿತ್ರನಾದ ಭಗವಂತನಾದ ಭೋಗ ಮೋಕ್ಷ ಫಲಗಳನ್ನು ಕೊಡುವವನಿಗೆ ನಮಸ್ಕಾರಗಳು. ಶರಜನ್ಮಾಗಣಾಧೀಶಃ ಪೂರ್ವಜೋ ಮುಕ್ತಿಮಾರ್ಗಕೃತ್ ಸರ್ವಾಗಮಪ್ರಣೇತಾ ಚ ವಾಂಛಿತಾರ್ಥಪ್ರದರ್ಶನಃ. ಶರದಲ್ಲಿ ಜನಿಸಿರುವವನು ಅಂದರೆ ಶರವಣನು, ಗಣಪತಿಯ ಅಣ್ಣನಾದ, ಮುಕ್ತಿ ಮಾರ್ಗವನ್ನು ತೋರಿಸಿದ, ಎಲ್ಲ ಆಗಮಗಳಿಗೆ ಪೂಜ್ಯನಾದ, ಯಾರು ಆಧ್ಯಾತ್ಮದ ವಾಂಛಿತಕ್ಕೆ ದಾರಿ ತೋರಿಸುವರೋ ಅಂತಹ ಕಾರ್ತಿಕೇಯನನ್ನು ನಮಿಸುವೆ.
ಅಷ್ಟಾವಿಂಶತಿ ನಾಮಾನಿ ಮದೀಯಾನೀತಿ ಯಃ ಪಠೇತ್ ಪ್ರತ್ಯೂಷೇ ಶ್ರದ್ಧಯಾ ಯುಕ್ತೋ ಮೂಕೋ ವಾಚಸ್ಪತಿರ್ಭವೇತ್. ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಶ್ರದ್ಧಾಭಕ್ತಿಯಿಂದ ಯಾರು ಈ ನನ್ನ 28 ಹೆಸರುಗಳನ್ನು ಪಠಿಸುವರೋ ಅವರು ಮೂಕರಾಗಿದ್ದರೂ ಕೂಡ ವಾಚಸ್ಪತಿಗಳಾಗ್ತಾರೆ. ಮಹಾಮಂತ್ರಮಯಾನೀತಿ ಮಮ ನಾಮಾನುಕೀರ್ತನಂ ಮಹಾಪ್ರಜ್ಞಾಮವಾಪ್ನೋತಿ ನಾತ್ರ ಕಾರ್ಯ ವಿಚಾರಣಾ. ನನ್ನ ಹೆಸರಿನ ಕೀರ್ತನೆಗಳು ಮಹಾಮಂತ್ರದಂತೆ ಕೆಲಸವನ್ನು ಮಾಡುತ್ತವೆ. ಹಾಗೆಯೇ ಇದನ್ನು ಪಠಿಸುವವರು ಮಹಾಪ್ರಜ್ಞಾವಂತರಾಗುತ್ತಾರೆ. ಇತಿ ಶ್ರೀರುದ್ರಯಾಮಲೆ ಪ್ರಜ್ಞಾವಿವರ್ಧನಾಖ್ಯಂ ಶ್ರೀಮತ್ಕಾರ್ತಿಕೇಯಸ್ತೋತ್ರಂ ಸಂಪೂರ್ಣಂ.